ಅದೆಲ್ಲ ಖರ್ಗೆ ಅವ್ರು ಹೇಳ್ತಿದ್ರಲ್ಲ, ಕಲಬುರಗಿಲಿ ಭಾಷಣ ಮಾಡ್ತಿದ್ರು, ಇದೇ DK Shivakumar ಇದ್ರಲ್ಲಿ 5,000 ಕೋಟಿ ಉತ್ತರ ಕರ್ನಾಟಕಕ್ಕೆ ಕಲ್ಯಾಣ ಕರ್ನಾಟಕ ಕೊಡ್ತಾ ಇದೀವಿ ಅಂತ. ಹೋದ ವರ್ಷದ 1 ರೂಪಾಯಿ ಕೊಟ್ಟಿಲ್ಲ, ಇನ್ನು 5,000 ಕೋಟಿಲಿ ಈಗೇನೋ 5,000 ಕೋಟಿ ಕೊಡ್ತೀವಿ ಅಂತ ಹೇಳ್ಬಿಟ್ರು. ಅದಕ್ಕೆ ಖರ್ಗೆ ಏನು ಹೇಳಿದ್ರು, ನೀವು 5,000 ಕೋಟಿ ಎಲ್ಲ ನಮ್ಮ ಭಾಗಕ್ಕೆ 1 ಲಕ್ಷ ಕೋಟಿ ಕೊಟ್ಟರು ಆ ಭಾಗದ ಸರಿ ಸಮಯಕ್ಕೆ ಬರಲ್ಲ. ಮತ್ತು ನೀವ್ಯಾಕಪ್ಪ 50 ವರ್ಷ ರಾಜಕೀಯ ಮಾಡಿದ್ರಿ ಕಲಬುರಗಿಲಿ? ಅವ್ರ ಮಗ ಭಾಷಣ ಮಾಡ್ತಾನಲ್ಲ, ಭಾಳ ಏನೋ ದೊಡ್ಡ ಸಾಧನೆ ಮಾಡಿದ್ದೀನಿ ಅಂತ. 25 ವರ್ಷ 30 ವರ್ಷ ಮಂತ್ರಿಗಳು, ಯಾಕೆ ನಿಮ್ಮ ಜಿಲ್ಲೆ ಉದ್ಧಾರ ಆಗಿಲ್ಲ ಆಗಿದ್ರೆ ಕಾರಣ ಯಾರು? SM Krishna ಅವರು ಮುಖ್ಯಮಂತ್ರಿಗಳಿದ್ದಾಗ ಒಂದು ನಂಜುಂಡಪ್ಪ ವರದಿ ಆಧಾರದ ಮೇಲೆ ಇಷ್ಟು ದಿನದಲ್ಲಿ ಇಷ್ಟು ಖರ್ಚು ಮಾಡಬೇಕು ಹಿಂದುಳಿದ ತಾಲೂಕುಗಳಿಗೆ ಅಂತ ತೀರ್ಮಾನ ಆಯಿತು. ಈಗಾಗಲೇ 35,000 ಕೋಟಿ ಖರ್ಚಾಗಿದೆ. ಎಲ್ಲಿಗೋಯ್ತು ದುಡ್ಡದು? ಎಲ್ಲಿ ಡೆವಲಪ್ಮೆಂಟ್ ಮಾಡಿದ್ದೀರಿ? ಖರ್ಗೆ ಅವ್ರನ್ನೇ ಕೇಳ್ತೀನಿ ನಾನು. ಇವತ್ತು ಪಾಲು ನಿಮ್ಮದು ಅಲ್ಲಿ ತಪ್ಪಾಗಿರೋದು. ವೀರೇಂದ್ರ ಪಾಟೀಲ್ ಮುಖ್ಯಮಂತ್ರಿ, ಧರ್ಮಸಿಂಗ್ ಮುಖ್ಯಮಂತ್ರಿ, ಯಾರು ನಿಮ್ಮನ್ನು ಇಟ್ಕೊಂಡಿದ್ರು ಮಾಡಬೇಡಿ ಅಂತ?